ಮಾಡ್ತೀವಿ ಮಾಡ್ತೀವಿ ಖಂಡಿತ. ಚುನಾವಣೆ ಯಾವ್ದು ಹಿಂದೆ ಹೋಗೋದಿಲ್ಲ, ಎಲ್ಲಾ ಚುನಾವಣೆಗಳನ್ನು ಮಾಡ್ತೀವಿ, ಯಾವ್ದು ಹಿಂದೆ ಹೋಗೋದಿಲ್ಲ. ಕ್ಯಾಂಡಿಡೇಟ್ಸ್ ಯಾರು ಅಂತ ಡಿಕ್ಲೇರ್ಸ್ ಮಾಡ್ಕೊಂಡಿದ್ದೀವಿ. ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ, ಮುಳಬಾಗ್ಲಲ್ಲಿ ಆದಿನಾರಾಯಣ ಅವರು, ನಮ್ಮ ಅಮ್ಮನ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು, ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗ್ತಾರೆ ಸರ್? ಬ್ಲಾಕ್ ಕಾಂಗ್ರೆಸ್
ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಮಹಿಳಾ ಡೈರಿದು ಒಂದು ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ
ಇಲ್ಲ, ಅದು ಮೂರ್ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳಾ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರ್ಬೇಕು, ಅನಿಲ್ ಅಣ್ಣ ಅವ್ರು ಇರ್ಬೇಕು. ಆಮೇಲೆ ನಮ್ಮ ಮುಳಬಾಗಿಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು, ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಲ್ಲಿ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರ್ ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನು ಕುಂದಿಸಿ ಮಾತಾಡ್ತೀವಿ.
ನೀವು ಸ್ಪರ್ಧೆ ಮಾಡ್ತೀರಾ ಅಂತ TAPMC ಇಂದ ನೀವು ಸ್ಪರ್ಧೆ ಮಾಡಿ DC bank ಅಧ್ಯಕ್ಷರಾಗಬೇಕು ಅಂತ.
DCC bank ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ TAPSMS ಇಂದ ನಾನು ಸ್ಪರ್ಧೆ ಮಾಡಿ ನಾನು DCC bank ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ ಎಲ್ಲ ಕೊಡ್ತಾ ಇದ್ವು ಅದನ್ನ ಪುನರ್ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ.
ಅಧ್ಯಕ್ಷರಾಗ್ತೀರಾ ಅಂತ?
ಅದು ಬೇರೆ, ಆಮೇಲೆ ಅದೆಲ್ಲ ಕಂಟೆಸ್ಟ್ ಮಾಡಿ TAPSMS ಇಂದ ಕಂಟೆಸ್ಟ್ ಮಾಡ್ತೀನಿ. 9 ಓಟ್ ಇದೆ, 9 ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ ಮೇಲೆ ಸುಬ್ಬಾರೆಡ್ಡಿ ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು DCC bank contest ಮಾಡ್ತೀನಿ. TAPSMS ಇಂದ 9 ಓಟ್ ಇದೆ.
ಆಡಳಿತ ಚುಕ್ಕಾಣಿ ನಿಮ್ ಕಾಂಗ್ರೆಸ್ ಪಾರ್ಟಿಯವರು ಹಿಡಿತಾರೆ DC bank.
Election ಆದ್ಮೇಲೆ ಗೊತ್ತಾಗೋದು ಅದೆಲ್ಲ, ಇವಾಗ ಗೊತ್ತಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಳಬ್ರು ಮಾಡ್ತೀರಾ, ಹೊಸಬ್ರು ಮಾಡ್ತೀರಾ?
ಅದ್ ನೋಡೋಣ, ಇವ್ರು ಯಾರು ತೀರ್ಮಾನ ಮಾಡಿದ್ರೆ ಅವ್ರು ಮಾಡ್ತಾರೆ.